ನಮಸ್ಕಾರ ಸ್ನೇಹಿತರೆ, Namma Arogya Namma Soundarya ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಮನೆಯ ಕೆಲಸ ಮಾಡುವಾಗ ನಮಗೆ ಒಂದಿಷ್ಟು ಟ್ರಿಕ್ಸ್ಗಳು ತಿಳಿದಿದ್ದರೆ ಆ ಕೆಲಸಗಳು ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮುಗಿದು ಬಿಡುತ್ತೆ. ಹಾಗೆ ಆ ಕೆಲಸದಿಂದ ಮತ್ತೊಂದು ಕೆಲಸ ಸೃಷ್ಟಿಯಾಗೋದಿಲ್ಲ. ಗೃಹಿಣಿಯರು ನಿತ್ಯವೂ ಕೆಲವೊಂದು ಕೆಲಸಗಳನ್ನು ಮಾಡುವಾಗ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡಲು ಇಷ್ಟಪಡುತ್ತಾರೆ. ಇದಕ್ಕೆ ಕೆಲವೊಂದು ಟ್ರಿಕ್ಸ್ಗಳು ಅವರ ಸಹಾಯಕ್ಕೆ ಬರುತ್ತೆ. ಅಂತಹ ಕೆಲವು ಟ್ರಿಕ್ಸ್ಗಳನ್ನು ತಿಳಿದುಕೊಂಡರೆ ಎಂತಹ ಕೆಲಸವನ್ನಾದರೂ ಕಡಿಮೆ ಸಮಯದಲ್ಲಿ ಸುಲಭವಾಗಿ ಮಾಡಬಹುದು. ಅದರಲ್ಲೂ ನಾವಿಂದು ನಿತ್ಯ ನಿಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಮಾಡಬಹುದಾದ ಕಷ್ಟಕರವಾದ ಕೆಲಸವನ್ನು ಕಡಿಮೆ ಮಾಡುವುದು ಹೇಗೆ ಎನ್ನುವುದನ್ನು ತಿಳಿಸಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಎಲ್ಲ ದಿಂಬುಗಳು, ಸೋಫಾ ಮೇಲಿನ ಕವರ್ಗಳು ಕಲೆಯಾಗಿರುತ್ತೆ. ಹಾಗಾದಾಗ ನಿಮಗೆ ಈ ಟ್ರಿಕ್ಸ್ ತುಂಬ ಉಪಯೋಗಕ್ಕೆ ಬರುತ್ತೆ. ದಿಂಬುಗಳ ಕವರ್ ಮಾತ್ರವಲ್ಲ, ದಿಂಬು ಕೂಡ ಮತ್ತೆಂದೂ ಬಳಸಲಾಗದಷ್ಟು ಕೊಳೆಯಾಗಿರುತ್ತೆ. ಹಾಗೆ ಅದರ ಮೃದುತ್ವ ಹೊರಟು ಹೋಗಿ ಒರಟಾಗುವುದು ಕೂಡ ಒಂದು ಸಮಸ್ಯೆಯೇ ಆಗಿದೆ. ಹೀಗಿರುವಾಗ ನಾವು ಇದಕ್ಕೆ ಮನೆಯಲ್ಲೇ ಒಂದು ಸೀಕ್ರೆಟ್ ಕ್ಲೀನಿಂಗ್ ಲಿಕ್ವಿಡ್ ತಯಾರಿಸೋಣ. ಒಂದು ಬೌಲ್ಗೆ ಸ್ವಲ್ಪ ಟೂತ್ಪೇಸ್ಟ್, ಸ್ವಲ್ಪ ಶಾಂಪೂ, ಸೋಡಾ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಬಿಟ್ಟು ಬಿಡಿ. 5 ನಿಮಿಷ ಬಿಟ್ಟು ಈ ದ್ರಾವಣವನ್ನು ಒಂದು ಬಟ್ಟೆಗೆ ಅದ್ದಿಕೊಂಡು ದಿಂಬಿನ ಮೇಲೆ ಒರೆಸಿಕೊಳ್ಳಬೇಕು. ಹೀಗೆ ಮಾಡುವುದರಿಂದ ಅದರ ಮೇಲಿನ ಕಲೆಗಳು ದೂರವಾಗುತ್ತೆ. ನಂತರ ಈ ದಿಂಬುಗಳನ್ನು ಬಿಸಿಲಿನಲ್ಲಿ ಇಡಬೇಕು. ಇದು ಹತ್ತಿಗೆ ಮತ್ತೆ ಮೃದುತ್ವ ನೀಡುತ್ತೆ. ಇನ್ನು ಈ ದಿಂಬಿನ ಕವರ್ಗಳಂತೂ ಮತ್ತಷ್ಟು ಕಲೆಯಾಗಿರುತ್ತೆ. ಇದನ್ನು ನೀವು ಸೋಪಿನ ಪೌಡರ್ ಹಾಕಿ ನೆನೆಸಿಟ್ಟು ತೊಳೆದರೆ ಕಲೆಗಳು ಬಿಡುತ್ತೆ. ಆದರೆ ಹಿಂದಿನ ದಿನ ರಾತ್ರಿ ಒಂದು ಟಬ್ಗೆ ನೀರು, ಸೋಪಿನ ಪುಡಿ, ಸ್ವಲ್ಪ ಲಿಕ್ವಿಡ್ ಕ್ಲೀನರ್ ಹಾಕಿಬಿಟ್ಟರೆ ಬೆಳಿಗ್ಗೆ ಕಷ್ಟವೇ ಪಡದಂತೆ ತೊಳೆಯಬಹುದು. ಡ್ರೈ ಕ್ಲೀನ್ಗೆ ನೀಡಿದಂತೆ ಇದು ಕ್ಲೀನ್ ಆಗುತ್ತೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಾಹಿತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.